ಶಿವಲಿಂಗೇಗೌಡ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮಾಜಿ ಪ್ರಧಾನಿ ಶ್ರೀಯುತ HD Deve Gowda. SC ST JDS ಕಾರ್ಯಕರ್ತರ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಸಂದರ್ಭ. ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡರು ವಿರುದ್ಧ ಗುಡುಗಿದ ಗೌಡ್ರು, ನಾನಿನ್ನೂ ಬದುಕಿದ್ದೇನೆ, ಮುಂದೆ ಅರಸೀಕೆರೆಯಲ್ಲಿ ಸಂತೋಷ ಎಂಎಲ್ಎ ಆಗೋದನ್ನ ಕಣ್ಣಿಂದ ನೋಡ್ತೀನಿ, ನಾನೇ ಬರ್ತೀನಿ, ಅವರನ್ನ ಗೆಲ್ಲಿಸ್ತೀನಿ ಎಂದು ಅಬ್ಬರಿಸಿದ್ರು. ಜಿಲ್ಲಾ ಜೆಡಿಎಸ್ ಸಮಾವೇಶದಲ್ಲಿ ಮಾತನಾಡಿದ ಅವರು, ನಿನ್ನೆ ಕಾಂಗ್ರೆಸ್ ಅಭ್ಯರ್ಥಿ ನಿಲ್ಲಿಸಿಕೊಂಡು ಕಡ್ಡಾಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ದೌರ್ಜನ್ಯ ದರ್ಪ ತುಳಿಯಬೇಕು ಅಂತ ಅರಸೀಕೆರೆಯ ಮಹಾನುಭಾವರು ಭಾಷಣ ಮಾಡಿದ್ದಾರೆ. ಪ್ರಜ್ವಲ್ ಏನು ದೌರ್ಜನ್ಯ ಮಾಡಿದ್ದಾರೆ ಹೇಳಲಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ರೇವಣ್ಣ ಅರಸೀಕೆರೆ ಶಾಸಕರನ್ನ ಬೆನ್ನಿಗೆ ಕಟ್ಟಿಕೊಂಡು ಕೆಲಸ ಮಾಡಿದ್ರು. ಈಗ ಆ ಹಾಸನದಲ್ಲಿ ನಡೆದ ಜಿಲ್ಲಾ ಜೆಡಿಎಸ್ ಎಸ್ಸಿ ಎಸ್ಟಿ ಸಮಾವೇಶದಲ್ಲಿ ಮಾಜಿ ಪ್ರಧಾನಿ HD DEVEGOWDRU ಅರಸೀಕೆರೆ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಅವರ ಕೈ ಹಿಡಿದೆತ್ತಿ ಶಾಸಕ ಶಿವಲಿಂಗೇಗೌಡರು ವಿರುದ್ಧ ಹೋರಾಡುವ ಕಿಚ್ಚು ತುಂಬಿದ್ದಾರೆ. ಮಹಾನುಭಾವನ ತಲೆಗೆ ನಂಜು ಬಂದಿದೆ, ಕಾಲ ಬರುತ್ತೆ, ಮಾತಿನ ಮೇಲೆ ಎಚ್ಚರಿಕೆ ಇರಲಿ ಅಂತ ಶಿವಲಿಂಗೇಗೌಡರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಗೌಡ್ರು.
ಅವರಿಗಿಂತ ಹೆಚ್ಚಾಗಿ ಅಲ್ಲಿಯ ಜನ ಅವ್ರನ್ನ ಬಿಡ್ತಾ ಇಲ್ಲ. ಮೊನ್ನೆ ಆಸ್ಪತ್ರೆಯಿಂದ ಬಂದಿದ್ದಾರೆ, ಮೊನ್ನೆ ಆ ಜನ ಬಿಡ್ತಾ ಇಲ್ಲ. ನೀವೇ ನಿಲ್ಲಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ಇವತ್ತು ಕೋರ್ ಕಮಿಟಿ ಸಭೆ ಸೇರಿ ಅಲ್ಲಿ ಕೂಡ ನೀವೇ ನಿಲ್ಲಬೇಕು ಅಂತ ಹಠ. ನಾನೇನು ಇದು ಪರಿಸ್ಥಿತಿ. ಅದರಿಂದ ನಮಗೆ ಕೊಟ್ಟಿರೋದು 4 ಸೀಟ್, ಆದರೆ ಹಾಗೆ ಭಾವನೆ ಮಾಡಿ 28. ಯಾಕೆ ನಾನು ಏನು ಮಾಡಿದ್ದೀನಿ ಅಂತ ಗೊತ್ತು ನನಗೆ. ಬೀದರ್ನಲ್ಲಿ ಕರಂಜಿಯ ಅಣೆಕಟ್ಟೆ ಕಟ್ತಾರೆ ಯಾರು? ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಕೊಟ್ಟರು ಯಾರು ಬೀದರ್ನಲ್ಲಿ? ಅಮರ್ಜ ಇರ್ಬೋದು, ಬೆಂಡಿತರ ಇರ್ಬೋದು, ಹೀಗೆ ಲೋಯರ್ ಮುಲ್ಲಾಮರಿ, ಅಪ್ಪರ್ ಮುಲ್ಲಾಮರಿ 8 ಮೀಡಿಯಂ ಪ್ರಾಜೆಕ್ಟ್ ಮಾಡಿದ್ದಾರೆ. ಇತಿಹಾಸ ಇದೆ. DEVEGOWDRU ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಜಾಮದಾರ್ ಅಂತ ಪುಸ್ತಕ ಬರೆದಿದ್ದಾರೆ, ಏಣಿನ ಗೆರೆಗಳು ಅಂತ. ಅದನ್ನು ಓದಿ ಬರ್ತೀನಿ, ಬನ್ನಿ.
ಊಟ ಮಾಡೋದು ನೋಡಿಲ್ಲ ನೀವು.
ಈಗ ಅರಸೀಕೆರೆಗೆ ಹೇಮಾವತಿ ಕುಡಿಯೋ ನೀರು ತಂದುಕೊಟ್ಟವರ್ಯಾರು? ಸಾವಿರಾರು ಕೋಟಿ ವ್ಯಯಿಸಿರುವಂತಹ ಎತ್ತಿನಹೊಳೆ ಯೋಜನೆ ನೀರು ಅರಸೀಕೆರೆಗೆ ಹೋಗಿದ್ಯಾ? ಮಂತ್ರಿ ಮಾಡ್ಲಾಗಿ ಎಂದು ಸಿದ್ದರಾಮಯ್ಯ ಅವರು ಕೆಎಚ್ಪಿ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಅವರಿಗೆ ಸರ್ಕಾರಿ ಕಾರಲ್ಲಿ ಓಡಾಡುವ ಧಿಮಾಕು, ಗರ್ವದಿಂದ ಪ್ರಜ್ವಲ್ನ ಓಡಿಸಲೇಬೇಕು ಅಂತಿದ್ದಾರೆ. ಆದ್ರೆ ನೀವು ಬಿಡಬೇಡಿ ಅಂತ ಸಭೆಗೆ ವಿನಂತಿಸಿದ್ರು. ನನ್ನ ಕೊನೆಗಾಲದಲ್ಲಿ ಅಪಪ್ರಚಾರಕ್ಕೆ ಮಣಿಯದೆ ಪ್ರಜ್ವಲ್ನನ್ನ ಗೆಲ್ಲಿಸಿಕೊಡ್ಬೇಕು ಅಂತ ಕೈ ಮುಗಿದು ಮನವಿ ಮಾಡಿದ್ದಾರೆ. Bureau report, News 81 Kannada, Arsikere.